ಹೆಂಗಿದ್ದೀರಿ? I hope ಎಲ್ಲರೂ ಚಲೋದಿರಿ ಅಂತ ಅನ್ಕೋತೀನಿ. ನಾನು ಕೂಡ ಚಲೋದೀನಿ. ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಒಂದು ಪುಟ್ಟ ಬಿಸ್ನೆಸ್ ನಾನು ಕೂಡ ಮನೆಯಿಂದ ಸ್ಟಾರ್ಟ್ ಮಾಡೀನಿ. ಸೊ ಈ ಬಿಸ್ನೆಸ್ನ ಆನ್ಲೈನ್ ಹೆಂಗೆ ತೊಗೊಂಡು ಹೋಗಬೇಕು ಮತ್ತು ಹೊಲಿಗೆ ಕಲ್ತಿರುವಂಥ ಹೆಣ್ಮಕ್ಳು ಮನೆಯಿಂದಲೇ ದುಡಿಬೋದಾ, ಹಾಗಾದರೆ ದುಡಿಬೋದು ಅಂತಂದರೆ ಹೇಗೆ ನಾವು ಆನ್ಲೈನ್ ಆರ್ಡರ್ ತೊಗೊಂಡು ಮನೆಗೇ ಹೊಲಿಗೆ ಒಂದು ಕೆಲಸ ತೊಗೊಂಡು ಹೇಗೆ ಮುಂದುವರ್ಕೊಂಡು ಹೋಗ್ಬೋದು ಅಂತ ನಾನು ಸುಮಾರು ವೀಡಿಯೋಸ್ಗಳನ್ನ ಹಿಂದೆ ಮಾಡಿದ್ದೀನಿ. ಸೊ ಅದರಿಂದ ನಿಮ್ಗೊಂದು ಐಡಿಯಾ ಬಂದಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಪ್ರತಿ ಬಾರಿ ಹೇಳೋ ಪ್ರಕಾರನೇ ವೀಡಿಯೋ ಕೆಳಗಡೆ ಕಮೆಂಟ್ಸಲ್ಲಿ ನೀವು ಕೊಟ್ಟಿರುವಂಥ, ಅಂದರೆ ಕಮೆಂಟ್ಸ್ಗಳಲ್ಲಿ ಯಾರು ರಿಕ್ವೆಸ್ಟ್ ಮಾಡಿರ್ತೀರಿ ಅದೇ ಟಾಪಿಕ್ಸ್ ಬಗ್ಗೆನೇ ನಾನು ನೆಕ್ಸ್ಟ್ ವೀಡಿಯೋಸ್ಗಳು ಮಾಡಿರ್ತೀನಿ. ಇದರಿಂದ ನಿಮ್ಗೆ ಯಾವುದೇ ರೀತಿ ಡೌಟ್ ಇರಬಾರ್ದು ಅಂತ. ಓಕೆ, ಸೊ ಇವಾಗ ಪ್ಯಾಕಿಂಗ್ ಬಗ್ಗೆ ಮಾತಾಡೋಣ. ಸೊ ಹಳೆ ವೀಡಿಯೋದೊಳಗೆ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಪ್ಯಾಕಿಂಗ್ ಹೆಂಗೆ ಮಾಡೋದು, ಮಟೀರಿಯಲ್ ಎಲ್ಲಿಂದ ತರಿಸೋದು, ಸೊ ಸ್ವಲ್ಪ ನಮ್ಗೆ ಅದ್ರ ಬಗ್ಗೆ ಕೂಡ ಸ್ವಲ್ಪ ಐಡಿಯಾ ಹೇಳ್ರಿ ಅಂತ ಹೇಳಿದ್ರಿ. ಸೊ ಖಂಡಿತವಾಗ್ಲೂ ಇವತ್ತು ಅದ್ರ ಬಗ್ಗೆನೇ ನಾವು ಕಂಪ್ಲೀಟ್ ಡಿಸ್ಕಸ್ ಮಾಡೋಣ. ಈ ವಿಡಿಯೋನ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ. ಮೇ ಬಿ ಒಂದು 4-5 ದಿನ ಆಯ್ತೇನೋ, ಮೇ ಬಿ ಹೆಚ್ಚಾಯ್ತೇನೋ ನಾನು ವೀಡಿಯೋಸ್ಗಳನ್ನ ಹಾಕಿರಲಿಲ್ಲ ಈ ಚಾನಲ್ದಾಗ. ಸೊ ಯಾಕೆ ಹಾಕಿಲ್ಲ ಅಂತಂದರೆ ನಾನು ಕೂಡ ನಿಮಗೆ ಗೊತ್ತಿರೋ ಹಾಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಸೊ ಪ್ಯಾಕಿಂಗ್ ಮಟೀರಿಯಲ್ ನಾನು ಕೂಡ ತರಿಸ್ಬೇಕಾಗಿತ್ತು. ಸೊ ತರಿಸಾಯಿತು. ಸೊ ನಿನ್ನೆ ನನಗೆ ರಿಸೀವ್ ಆಗಿದೆ ಆ್ಯಕ್ಚುಲಿ. ಸೊ ರಿಸೀವ್ ಆದಮೇಲೆ ನಾನು ಈ ವಿಡಿಯೋ ಮಾಡೋಣ ಅಂಥೇಳಿ ವೇಟ್ ಮಾಡ್ಲಿಕ್ಕತ್ತಿದ್ದೆ. ಸೊ ಫೈನಲಿ ರಿಸೀವ್ ಆಗಿದೆ. ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಇದು ನಂದು 4th order complete ಆಗಿದೆ ನಂದು. ಇವಾಗ 5th order ಬಂದಿದೆ ನನಗೆ ಆ್ಯಕ್ಚುಲಿ. ಸೊ ಹೀಗಾಗಿ ಅದನ್ನು ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದೆ, ಅದರಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ ನಾನು. ಸೊ ಇವಾಗ ನನಗೆ ಎಕ್ಸೆಲ್ ಸೈಜದ್ದು ಸ್ಕ್ರಂಚಿಸದ್ದು ಆರ್ಡ್ರ್ ಬಂದದ. ಸೊ ಮಲ್ಟಿ ಕಲರ್ ಒಳಗೆ. ಸೊ ಈ ರೀತಿ ಕಲರ್ ಚೂಸ್ ಮಾಡ್ಯಾರ. ಇದು ಆ್ಯಕ್ಚುಲಿ ಪ್ಲಾಸ್ಟಿಕ್ ಕವರ್ನ ಹಾಕಿ ಪ್ಯಾಕ್ ಮಾಡಿ ನಾನು. ಸೊ ಅವರು ಒಂದು ಅಂದರೆ ಅವ್ರು ಮೊದಲು ಸ್ಯಾಂಪಲ್ಸ್ಗಳನ್ನೆಲ್ಲ ತರಿಸಿದ್ರು ಅಂತ ಹೇಳಿದ್ನಲ್ಲ, ಸೊ ಅಲ್ಲಿನೇ ಇಲ್ಲಿ ಎಕ್ಸೆಲ್ ಸೈಜದ್ದು ಬೇಕಂತ ಹೇಳಿದರು. ಸೊ ಅವುಗಳನ್ನ ನಾನು ರೆಡಿ ಮಾಡಿದ್ದೆ. ಮತ್ತು ಕ್ವಾಲಿಟಿ ಮಾತ್ರ ಸ್ವಲ್ಪ ಚೆನ್ನಾಗಿ ಬೇಕಂತ ಹೇಳಿದರು. ಸೊ ಹೀಗಾಗಿ ನಾನು ಕ್ವಾಲಿಟಿಯಲ್ಲಿ ಕೂಡ ಯಾವುದೇ ರೀತಿ ಒಂದು ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ತುಂಬ ಚಲೋ ಇರುವಂಥ ಒಂದು ಸ್ಕ್ರಂಚಸ್ ರೆಡಿ ಮಾಡೀನಿ. ಸೊ ಇವುಗಳದ್ದು ಸ್ಯಾಂಪಲ್ ಇದೆ ಆ್ಯಕ್ಚುಲಿ. ಸೊ ಸ್ಯಾಂಪಲ್ ಇದನ್ನಷ್ಟೇ ಕಳಿಸ್ತಿಲ್ಲ. ಸೊ ಟೋಟಲ್ ಅವ್ರು ನಮಗೆ ಕೇಳಿರೋದು 6 ಪ್ಯಾಕೆಟ್ ಕೇಳಿರೋದು. ಸೊ 6 ಪ್ಯಾಕೆಟ್ಗಳನ್ನ ಕಂಪ್ಲೀಟ್ ಮಾಡ್ಲಿಕ್ಕತ್ತೀವಿ. ಸೊ ಹೀಗಾಗಿ ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬಂತು. ಆ್ಯಂಡ್ ಪ್ಲಸ್ ನಾನು ಇವಾಗ ಪ್ಯಾಕಿಂಗ್ ಮಟೀರಿಯಲ್ ಕೂಡ ತರಿಸೀನಿ. ಸೊ ಏನೇನು ತರಿಸೀನಿ, ಏನೇನು ಬೇಕಾಗ್ತದೆ. ಮತ್ತೊಂದು ಸುಮಾರು ಜನರಿಗೆ ಒಂದು ಡೌಟ್ ಇರ್ತದೆ, ನಾವು ಬ್ರ್ಯಾಂಡಿಂಗ್ ಇರುವಂಥ ಒಂದು ಪೇಪರ್ಸ್ಗಳನ್ನ ತರಿಸಿದ್ರೆ ಪ್ಯಾಕಿಂಗಿಗೆ, ಫಾರ್ ಎಕ್ಸಾಂಪಲ್ ಅಮೆಝಾನದ್ದೇ ಅಂತ ಅಂದ್ಕೊಳ್ಳೋಣ. ಸೊ ಅಮೆಝಾನದ್ದು ಪ್ಯಾಕೆಟ್ಗಳನ್ನ ನಾವು ತರಿಸಿದ್ವಿ, ಬಟ್ ಇವಾಗಿರೋ ತರಿಸ್ಬಿಟ್ವಿ. ಬಟ್ ಮುಂದೆ ನಮಗಲ್ಲಿ ಅಮೆಝಾನ್ದಾಗ ಯಾವುದೇ ರೀತಿ ಒಂದು ಸೇಲ್ ಆಗಲಿಲ್ಲ ಪ್ರಾಡಕ್ಟು. ಸೊ ಅವಾಗ ನಮ್ಮ ಪ್ಲ್ಯಾನ್ ಚೇಂಜ್ ಆಯಿತು, ನಾವು ಬೇರೆ ಎಲ್ಲೇ ಸೆಲ್ ಮಾಡ್ತಾಯಿದ್ವಿ. ಬಟ್ ಆ ಹಾಳೆಗಳನ್ನ ಏನು ನಾವು ಪ್ಲಾಸ್ಟಿಕ್ ಒಂದು ಪ್ಯಾಕಿಂಗ್ ಕವರ್ಗಳನ್ನ ಏನು ತರಿಸಿರ್ತೀವಿ ಅವೆಲ್ಲ ವೇಸ್ಟ್ ಆಗೋದಿಲ್ವಾ, ನಾವಲ್ಲಿ ದುಡ್ಡು ಹಾಕಿರ್ತೀವಲ್ಲ ಅಂತ. ಸೊ ಇದು ನಾರ್ಮಲಿ ಎಲ್ಲರ ತಲೆಯಲ್ಲಿ ಬರುವಂಥ ಒಂದು ಡೌಟು. ಸೊ ಇದ್ರ ಬಗ್ಗೆ ಕೂಡ ನಾನು ನಿಮ್ಮ ಜೊತೆ ಮಾತಾಡ್ತೇನಂತೆ. ಇದ್ರ ಬಗ್ಗೆ ಕೂಡ ನಿಮಗೆ ಯಾವುದೇ ರೀತಿ ಡೌಟ್ ಇರೋದಿಲ್ಲ. ಸೊ ಅದ್ರದ್ದೆಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ತಾ ಈ ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇದು ಇವಾಗ ಲೇಟೆಸ್ಟ್ ಬಂದಿರುವಂಥದ್ದು ಮಲ್ಟಿ ಕಲರ್. ಆ್ಯಕ್ಚುಲಿ ನನಗೆ 6 ಕಲರ್ ಅವ್ರು ಸಜೆಸ್ಟ್ ಮಾಡ್ಯಾರು. ಸೊ 6 ಕಲರ್ ಒಳಗೆ, ಸೊ 6 ಕಲರ್ದು ಡಿಫ್ರೆಂಟ್ ಡಿಫ್ರೆಂಟಿದ್ದು ನನಗೆ ಟೋಟಲ್ಲು 6 ಪ್ಯಾಕೆಟ್ ಬೇಕಂತ ಹೇಳಿದ್ದಾರೆ. ಸೊ ಇದು ಒಂದು ಸ್ಕ್ರಂಚಿಸು ಹೊಸಬ್ರು ಯಾರಾದರೂ ಇದ್ದರೆ ಹೇಳ್ತಾ ಇರೋದು. ಇದು ಆ್ಯಕ್ಚುಲಿ ಎಕ್ಸೆಲ್ ಸೈಜಲ್ಲಿ ಇರುವಂಥದ್ದು, ಅಂದರೆ ದೊಡ್ಡ ಸೈಜ್ ಇದೆ ಆ್ಯಕ್ಚುಲಿ. ಸೊ ಇವುಗಳಿಗೆ ನಾವು ಮಾರ್ಕೆಟಿಂಗ್ ಇವಾಗ ನಾವೇನಾದರೂ ಪ್ರೈಸ್ ಆನ್ಲೈನ್ ಮಾರಕ್ಕೆ ಹೋದ್ವಿ ಅಂದ್ರೆ 299 to 300ವರೆಗೂ ಆರಾಮಾಗಿ ನಾವು ಮಾರ್ಬೋದು. ಆ್ಯಂಡ್ ಇದು ಮೀಟ್ರ್ಗಟ್ಟಲೆ ನಾವು ಬಟ್ಟೆ ನೋಡಿದ್ವಿ ಅಂತಂದರೆ, ಸೊ ಇದ್ರ ಬಟ್ಟೆದು ನನಗೆ ಬಿದ್ದಿರೋದು 60 ರೂಪಾಯಿಗೆ ಬಿದ್ದಿರೋದು ಮೀಟರು.
ಸೊ ಅರ್ಧ ಮೀಟ್ರ್ ಒಳಗೆ ಆರಾಮಾಗಿ 4 ಆದರೂ ರೆಡಿ ಆಗ್ತಾವು. ಸೊ ಒಂದೊಂದು ನಿಮಗೆ 20 to 25 rupees ಕಡಿಮೆ ಹೇಳ್ತಾ ಇರೋದು ನಾನು. ಸೊ ಸೆಲ್ ಆದರೂ ಕೂಡ ಸೊ ನಿಮ್ಗೆ ಬೆನಿಫಿಟ್ ಅದ. ಆ್ಯಂಡ್ ಮಾಡೋದು ಕೂಡ ತುಂಬ ಈಸಿ ಅದ. ಸೊ ಇದ್ರದ್ದು ಕೂಡ ನಾನು ನೆಕ್ಸ್ಟ್ ವೀಡಿಯೋ ಬೇಕು ಹೆಂಗೆ ಮಾಡೋದು ಅಂತ ಹೇಳಿದರೆ ಸೊ ಅದನ್ನು ಕೂಡ ಮಾಡಿ ತೋರಿಸ್ತೇನೆ ಅಂತ. ಸೊ ನಿಮಗೊಂದು ಐಡಿಯಾ ಬರ್ತದೆ. ಆ್ಯಂಡ್ ಕಂಪ್ಲೀಟ್ ಅದ್ರದ್ದೊಂದು ಇದನ್ನು ತೋರಿಸ್ತೇನೆ ನಾನು, ಹೆಂಗೆ ನಾವು ಎಷ್ಟು ಸೈಜು ಹೆಂಗೆ ಹೆಂಗೆ ಇಟ್ಕೊಂಡು ಹೆಂಗೆ ಹೊಲಿಬೇಕಂತ ಹೇಳಿ. ಅದರಿಂದ ಇದ್ರ ಬೇಕಂದ್ರೂ ಕೂಡ ನೀವು ಮನೆಯಿಂದ ಸ್ಟಾರ್ಟ್ ಮಾಡ್ಬೋದು. ಸೊ ಇದು ಇವಾಗ ತುಂಬ ಟ್ರೆಂಡ್ ಒಳಗದ. ಸೊ ಈ ಒಂದು ಬಿಸ್ನೆಸ್ ನೀವೇನೋ ಮಾಡ್ತೀನಿ, ಹೊಲಿಗೆ ಬರ್ತದ, ಬಟ್ ಆದ್ರೆ ನಮಗೆ ತುಂಬ ದೊಡ್ಡ ದೊಡ್ಡ ಬ್ಲೌಸು ಪೇಟಿಕೋಟೆಲ್ಲ ಹೊಲಿಯೋಕ್ಕಾಗಲ್ಲಪ್ಪ, ಟೈಮ್ ಅಷ್ಟೊಂದು ಇರೋದಿಲ್ಲ ಅಂದರೆ ಇಂಥ ಸಣ್ಣ ಸಣ್ಣ ಸ್ಕ್ರಂಚಿಸ್ಕೊಂಡು ನೀವು ಹೊಲಿದು ಸೆಲ್ ಮಾಡ್ಬೋದು. ಸೊ ಇದು ನಾರ್ಮಲಿ ನಿಮಗೆ ಎಲ್ಲಾದರೂ ಸ್ಟೋರ್ ಮಾಡಿ ಮನೆಯೊಳಗೆ ಇಡ್ತೀನಂದ್ರೂ ಕೂಡ ತುಂಬ ಈಸಿಯಾಗಿ ನೀವು ಎಲ್ಲಾದರೂ ಇಡ್ಬೋದು. ಸೊ ಇದಕ್ಕಂತ ಸಪ್ರೇಟಾಗಿ ಏನು ಜಾಗ ಬೇಕಂತ ಇರೋದಿಲ್ಲ. ಇದು ನೀವು ಬೇಕಂದ್ರೆ ನಿಮ್ಮ ಅಲ್ಮಾರಿ ಒಳಗೆ ಇಡ್ಬೋದು ಅಥವಾ ಬೇರೆ ಎಲ್ಲಾದ್ರೂ ಇಡ್ಬೋದು. ಪ್ಯಾಕಿಂಗ್ ಬಗ್ಗೆ ಮಾತಾಡೋಣ ಅಂತ. ಸೊ ಪ್ಯಾಕಿಂಗ್ ಅಂತ ಬಂದಾಗ ಅಥವಾ ಇ ಕಾಮರ್ಸ್ ಬಿಸ್ನೆಸ್ ಅಂತ ಬಂದಾಗ ಆನ್ಲೈನ್ ನಾವೇನಾದರೂ ಸಾಮಾನುಗಳನ್ನ ಮಾರಕ್ಕೆ ಹೋದ್ವಿ ಅಂತಂದರೆ ಆವಾಗ ಎರಡು ಥರದಲ್ಲಿ ನಾವು ಪ್ಯಾಕಿಂಗ್ ಮಾಡ್ತೀವಿ. ಒಂದು ಪ್ಲಾಸ್ಟಿಕ್ ಕವರ್ಸ್ಗಳನ್ನ ಯೂಸ್ ಮಾಡ್ತೀವಿ. ನಾರ್ಮಲಿ ಹೇಳ್ತಾ ಇರೋದು ಪಾಲಿಥಿನ್ ಅಂತ ಕೂಡ ನಾವು ಹೇಳ್ತೀವಿ. ಸೊ ಈ ರೀತಿ ಟ್ರಾನ್ಸ್ಪರೆಂಟ್ ಇರುವಂಥದ್ದು ಪಾಲಿಥಿನ್ ಯೂಸ್ ಮಾಡ್ತೀವಿ. ಅದರ್ವೈಸು ನಿಮಗೆ ನಾನಿವಾಗ ತರಿಸಿರೋದು ಇದು ಅಮೆಝಾನ್ ತರಿಸಿರೋದು. ಸೊ ಇನ್ನೂ ನಾನು ಇದನ್ನು ಓಪನ್ ಮಾಡಿಲ್ಲ, ಸೊ ನೀವು ನೋಡ್ಬೋದು. ಸೊ ನನಗೆ ಇವಾಗ ಸ್ಕ್ರಂಚೀಸ್ ಹಾಕೋದಕ್ಕೆ ಇಷ್ಟು ಸೈಜ್ ಬೇಕಾಗಿತ್ತು, ಸೈಜ್ ನೋಡಿ ತರಿಸೀನಿ. ಸೊ ಇದ್ರದ್ದು ಪ್ರೈಸ್ ನಮ್ಗೆ ಬಂದಿರೋದು 240 ರೂಪಾಯಿ ಬಿದ್ದಿರೋದು. ಎಸ್, 240 ರೂಪಾಯಿಗೆ ಇದು ನನಗೆ 100 ಪೀಸು ಕೊಟ್ಟಾರೆ. ಆ್ಯಕ್ಚುಲಿ 100 ಪೀಸ್ ಅದ ಇದ್ರೊಳಗೆ. 100 ಪೀಸ್ದು 100 ಆರ್ಡರ್ಸ್ನ ನಾವು ಕಂಪ್ಲೀಟ್ ಮಾಡ್ಬೋದು. ಬಟ್ ಆದ್ರೆ ಇದ್ರ ಮೇಲೆ ಬ್ರ್ಯಾಂಡ್ ಹೆಸರು ಅದ, ಇದ್ರ ಮೇಲೆ ಅಮೆಝಾನ್ ಅಂತ ಬರ್ದಾರೆ. ಓಕೆ, ಸೊ ಅಮೆಝಾನ್ ಅಂತ ಬರ್ತಾರೆ. ಸೊ ಇವು ನಾನು ಇವಾಗ ಲೇಟೆಸ್ಟ್ ತರಿಸಿರೋದು. ಸೊ ಇದು ನಿಮಗೆ ಒಂದು ಚೀಪ್ ಬೀಳುತ್ತಾ. ಇದನ್ನು ಯಾವಾಗ ಯೂಸ್ ಮಾಡ್ತೇವೆ ನಾವು? ನಮ್ಮದು ಯಾವುದಾದ್ರೂ ಈ ರೀತಿ ಸ್ಕ್ರಂಚೀಸ್ ಮಾರೋದಾಯಿತು ಅಥವಾ ಇದಲ್ದು ಕೂಡ ಯಾವುದಾದ್ರೂ ಒಂದು ವಸ್ತುಗಳು ಒಡೆದು ಹೋಗ್ತಾ ಇರಬಾರ್ದು. ನಾರ್ಮಲಿ ಏನಾದರೂ ಆರ್ಟಿಫಿಷಿಯಲ್ ಫ್ಲವರ್ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಒಂದು ನೆಕ್ಲೆಸ್ ಆಗಿರ್ಬೋದು, ಅದನ್ನು ಬಬ್ಬಲ್ ಒಂದು ರ್ಯಾಪರ್ಸಲ್ಲಿ ಹಾಕ್ಬಿಟ್ಟು ಇದರಲ್ಲಿ ಹಾಕು ನೀವು ಪಾರ್ಸಲ್ ಮಾಡ್ಬೋದು. ಅಥವಾ ಯಾವುದಾದ್ರೂ ವಸ್ತುಗಳು ಒಡೆದು ಹೋಗೋದಿಲ್ಲ ನೋಡ್ರಿ, ಸೊ ಅಂಥವ್ನು ಕೂಡ ನೀವು ಇದರಲ್ಲಿ ಕಳಿಸ್ಬೋದು. ಸೊ ಇದು ಕೂಡ ತುಂಬ ಚಲೋ ಅದ. ಇನ್ನೊಂದು ಕಾರ್ಡ್ಬೋರ್ಡ್ ಅಂತ ಬರ್ತದೆ. ಕಾರ್ಡ್ಬೋರ್ಡ್ ಅಂದರೆ ಅದೇ ಇದ್ರದ್ದು ಏನಂದರೆ ಬಾಕ್ಸಸ್ಗಳು ಬರ್ತಾವೆ. ಸೊ ಬಾಕ್ಸಸ್ಗಳನ್ನ ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಅವುಗಳಿಂದ ಕೂಡ ನೀವು ನಾರ್ಮಲಿ ನೀವು ಪ್ಯಾಕಿಂಗ್ ಮಾಡಿಕೊಂಡು ಕಳಿಸ್ಬೋದು. ಸಣ್ಣ ಸಣ್ಣ ಬಾಕ್ಸ್ಗಳು ಬಂದಿರ್ತಾವೆ ಅಮೆಝಾನಿಂದ, ಫ್ಲಿಪ್ಕಾರ್ಟಿಂದ ನಾವು ಏನಾದರೂ ಆರ್ಡರ್ ಮಾಡಿದರೆ. ಸೊ ಆ ರೀತಿ ಬಾಕ್ಸ್ಗಳನ್ನ ಯಾವಾಗ ಯೂಸ್ ಮಾಡ್ತೀವಿ? ಒಡೆದು ಹೋಗುವಂಥ ಐಟಮ್ಗಳನ್ನ ಪ್ಯಾಕ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಸೊ ಅಲ್ಲಿ ಎರಡು ಥರದಲ್ಲಿ ನಾವು ಡಿವೈಡ್ ಮಾಡ್ತೀವಿ. ಪ್ಲಾಸ್ಟಿಕ್ ಈ ರೀತಿ ಯೂಸ್ ಮಾಡೋದು, ನಾರ್ಮಲಿ ನೀವು ಹೆಣಿಕಿದ ಯಾವುದಾದ್ರು ಕ್ಲಿಪ್ಸ್ ಆಯಿತು ಅಥವಾ ಬಿಂದೀಸ್ ಆಯಿತು ಅಥವಾ ಆರ್ಟಿಫಿಷಿಯಲ್ ಫ್ಲವರ್ ಆಯಿತು ಅಥವಾ ನಾರ್ಮಲಿ ನಾನು ಇವಾಗ ಸ್ಕ್ರಂಚಸ್ ಹೊಲಿತಾ ಇದ್ದೀನಿ, ಇವು ಕೂಡ ಪ್ಲಾಸ್ಟಿಕ್ ಪೇಪರ್ಗಳೇ ಬೇಕಾಗುತ್ತೆ. ಓಕೆ, ಇದು ನಾರ್ಮಲ್. ಒಡೆದು ಹೋಗ್ತಾವಂತಂದ್ರೆ ಕಾರ್ಡ್ಬೋರ್ಡ್ ಯೂಸ್ ಮಾಡಬೇಕು. ಓಕೆ, ಸೊ ಇವಾಗ ನೆಕ್ಸ್ಟು ಮತ್ತೊಂದು ಮಟೀರಿಯಲ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ರೀತಿ ಒಂದು ಮಟೀರಿಯಲ್ ಬರ್ತದೆ, ಇದು ಮೀಟರ್ ಗಟ್ಟಲೆ ಸಿಗ್ತದೆ ನಿಮ್ಗೆ. ಕೊರುಗೇಟೆಡ್ ಅಂತ ಹೇಳ್ಬಿಟ್ಟು ಇದನ್ನ ಪ್ಯಾಕಿಂಗಿಗೆ ಯೂಸ್ ಮಾಡ್ತೀವಿ. ಇದ್ರ ಹೆಸರು ಕೊರುಗೇಟೆಡ್ ಅಂತ ಹೇಳಿ. ಸೊ ಇದನ್ನು ಕೂಡ ಪ್ಯಾಕಿಂಗ್ ಒಂದು ಇದರಲ್ಲಿ ಯೂಸ್ ಮಾಡ್ತೀವಿ. ನಾರ್ಮಲಿ ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ಇದ್ರ ಮಧ್ಯದೊಳಗೆ ಇಟ್ಟು ಕೆಲಸ ನಾವೇನು ಮಾಡ್ತೀವಿ, ಈ ರೀತಿ ಈ ರೀತಿ ಮಾಡಿ ಸೀಲ್ ಹಾಕ್ತಾರೆ ಈ ರೀತಿ. ಇದರಿಂದ ಏನಾಗುತ್ತೆ ಅಂತಂದರೆ ಪ್ರಾಡಕ್ಟ್ ಒಟ್ಟು ಒಡೆದು ಹೋಗೋದಿಲ್ಲ. ಸೊ ಈ ರೀತಿ ಮಾಡಿ ನಂತರ ರ್ಯಾಪರ್ಗಳಿಂದ ಕರೆಕ್ಟಾಗಿ ಇದನ್ನು ಪ್ಯಾಕ್ ಮಾಡಿದ್ರಂದ್ರೆ ಸೊ ವಸ್ತುಗಳು ಒಡೆದು ಹೋಗೋದಿಲ್ಲ. ಸೊ ಇದು ಕೂಡ ಒಂದು ಪ್ಯಾಕಿಂಗ್ ಒಳಗೆ ಬರ್ತದೆ. ನಾರ್ಮಲಿ ಪ್ಲಾಸ್ಟಿಕ್ ಆಯಿತು, ಕಾರ್ಡ್ಬೋರ್ಡ್ ಬಾಕ್ಸ್ ಆಯಿತು, ಸೊ ನೆಕ್ಸ್ಟ್ ಇದು ಬರೋದು. ಸೊ ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಸಣ್ಣ ಪುಟ್ಟ ಏನಾದರೂ ಇಯರಿಂಗ್ಸ್ ಆಯಿತು ಅಥವಾ ನೆಕ್ಲೆಸ್ ಆಯಿತು, ನಾವೇನಾದರೂ ಆ ರೀತಿ ಐಟಮ್ಸ್ಗಳು. ಬಟ್ ಅದು ಸ್ವಲ್ಪ ಹೆಂಗಿರ್ತಾವಂದ್ರೆ ನಾವು ಹಾಗೆ ನಾರ್ಮಲಾಗಿ ಪ್ಲಾಸ್ಟಿಕ್ ಕವರ್ನ ಹಾಕಿ ಕಳಿಸಿದ್ವಿ ಅಂದರೆ ಅದು ಒಡೆದು ಹೋಗೋ ಚಾನ್ಸಸ್ ಇರ್ತಾವೆ. ಯಾಕಂದ್ರೆ ಸುಮಾರು ಒಂದು ಐಟಮ್ಸ್ಗಳನ್ನ ಅವ್ರು ಒಮ್ಮೆ ತೊಗೊಂಡು ಹೋಗ್ತಿರ್ತಾರೆ ಇದ್ರ ಕಂಪ್ನಿಯವರು. ಸೊ ಅವಾಗ ಅಲ್ಲಿ ಒಡೆದು ಹೋಗಬಾರ್ದು ಅಂದರೆ ಈ ರೀತಿ ಕೂಡ ಯೂಸ್ ಮಾಡ್ಬೋದು. ಸೊ ಇದು ಕೂಡ ತುಂಬ ಚಲೋ ಇರ್ತದೆ. ಸೊ ಇದು ಕೂಡ ಸಸ್ತ ಅದ, ಒಂದು ಮೀಟ್ರಿಗೆ ಒಂದು ಇಂತಿಷ್ಟು ಅಂತ ಒಂದು 100-200 ಒಳಗಡೆ ಇರ್ತದೆ ಒಂದೊಂದು ಮೀಟ್ರಿಗೆ ಅಂತ ಹೇಳಿ. ಸೊ ತೊಗೊಂಡ್ರೆ ನೀವು ಯೂಸ್ ಮಾಡೋದು, ಬಟ್ ಅದ್ರ ಮೀಟ್ರ್ಗಟ್ಟಲೆ ಇದು ಸಿಗ್ತದೆ. ಬರೋದು ಇವಾಗ ಬಬಲ್ ರ್ಯಾಪಿಂಗು. ಬಬಲ್ ರ್ಯಾಪಿಂಗು ಬಗ್ಗೆ ನಾನು ಇಲ್ಲಿ ಹೇಳೋದಾದರೆ ಎಲ್ಲದ್ರದ್ದು ಫೋಟೋ ಹಾಕಿರ್ತೇನೆ, ನಿಮ್ಗೊಂದು ಐಡಿಯಾ ಬರಲಿ ಅಂತ ಹೇಳಿ. ಬಬಲ್ ರ್ಯಾಪಿಂಗನ್ನು ನಾವು ಆರ್ಡ್ರ್ ಮಾಡಿದ್ವಿ ಅಂತಂದರೆ 400 ರೂಪಾಯಿಗೆ 1 ಮೀಟ್ರ್ ಸಿಗ್ತದೆ. ಅದು ಕೂಡ ಅಮೆಝಾನಲ್ಲೇ ನಿಮಗೆ ಸಿಗ್ತದೆ. ಸೊ ಇದನ್ನು ನಾವು ಯಾವಾಗ ಯಾವಾಗ ಯೂಸ್ ಮಾಡ್ತೀವಿ ಅಂತಂದ್ರೆ ಇಯರಿಂಗ್ಸ್ ಆಯಿತು, ಅಥವಾ ಮಣ್ಣಿನ ಇಯರಿಂಗ್ಸ್ ಇವಾಗ ಮಾರ್ಲಿಕ್ಕತ್ತಾರ, ಮಣ್ಣಿನ ನೆಕ್ಲೆಸ್ಗಳು ಮಾರ್ಲಿಕ್ಕತ್ತಾರ. ಸೊ ಅಂಥ ಒಂದು ಏನು ಒಡೆದು ಹೋಗುವಂಥ ಒಂದು ಐಟಮ್ಸ್ಗಳದಾವಪ್ಪ ಅಂದ್ರೆ ಸೊ ಅವನೇನು ಮಾಡ್ಬೋದು, ಬಬಲ್ ರ್ಯಾಪಿಂಗ್ ಮಾಡಿ ಚೆನ್ನಾಗಿ ಪ್ಯಾಕ್ ಮಾಡಿ ನಂತರ ನೀವು ಯಾವ್ದಾದ್ರು ಕಾರ್ಬೋರ್ಡು ಅಥವಾ ಯಾವುದಾದ್ರೂ ಒಂದು ಈ ರೀತಿ ಪ್ಲಾಸ್ಟಿಕ್ ಇದ್ರ ಕವರಲ್ಲಿ ಹಾಕಿ ಕಳಿಸ್ಬೋದು. ಸೊ ಅದರಿಂದ ಏನಾಗುತ್ತೆ ಅಂದರೆ ಪ್ರೊಟೆಕ್ಟ್ ಇರುತ್ತೆ, ನೀವು ಕಳಿಸುವಂಥ ಪ್ರಾಡಕ್ಟು ಒಡೆದು ಹೋಗೋದಿಲ್ಲ. ಸೊ ಆ ರೀತಿ ಕೂಡ ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಡಿಪೆಂಡ್ ಆಗುತ್ತೆ ನೀವು ಯಾವ ಪ್ರಾಡಕ್ಟನ್ನು ಆನ್ಲೈನು ಮಾರೋದಕ್ಕೆ ಹೋಗ್ತಾ ಇದ್ದೀರಿ. ಸೊ ಅದ್ರ ಪ್ರಕಾರನೇ ನೀವು ಪ್ಯಾಕಿಂಗ್ ಮಟೀರಿಯಲ್ನ ಆರ್ಡರ್ ಮಾಡಬೇಕಾಗ್ತದೆ. ಇವ್ರಿಗೂ ನಾವು ಮಾತಾಡಿದ್ವಿ ಪ್ಯಾಕಿಂಗ್ನ ಹೆಂಗೆ ಮಾಡೋದು, ಯಾವ ರೀತಿಲಿ ಮಾಡ್ಬೋದು ಅಂತ ಹೇಳಿ. ಸೊ ಇವಾಗ ನಾವು ಟೇಪ್ ಬಗ್ಗೆ ಮಾತಾಡೋಣ. ಸೊ ಟೇಪ್ ಅಂದರೆ ಯಾವಾಗ ನಾವು ಎಲ್ಲ ಪ್ಯಾಕ್ ಮಾಡ್ತೀವಿ, ಮೇಲ್ಗಡೆ ಟೇಪ್ ಅಂಟಿಸ್ತೀವಿ. ಸೊ ಟೇಪು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೊಸಬ್ರು ಏನಾದರೂ ಇದ್ದೀರಂತಂದರೆ ತುಂಬ ದುಡ್ಡು ಹಾಳು ಮಾಡೋಕ್ಕೆ ಹೋಗಬೇಡಿ. ನಾರ್ಮಲಿ ಟೇಪ್ ಸಿಗ್ತದೆ, ವೈಟ್ ಕಲರ್ದು ಟ್ರಾನ್ಸ್ಪರೆಂಟು, ಇಮೇಜಸ್ ಇಲ್ಲಿ ಹಾಕಿರ್ತೇನೆ ಫೋಟೋಸದ್ದು ನೋಡಿರಿ. ಸೊ ಅದನ್ನೇ ನೀವು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹೊಸಬರಿದ್ರೆ ಭಾಳ ದುಡ್ಡು ಹಾಳು ಮಾಡೋಕ್ಕೆ ಹೋಗಬೇಡ್ರಿ. ಆ್ಯಂಡ್ ಮತ್ತೊಂದು ಏನಪ್ಪ ನೀವು ಇಲ್ಲಪ್ಪ ನಾವು ಬ್ರ್ಯಾಂಡ್ ಯೂಸ್ ಮಾಡ್ತೀವಿ, ನಮ್ಗೆ ಏನು ತೊಂದರೆ ಇಲ್ಲ ಅಂತ ಅಂದ್ರೆ ಸೊ ನೀವು ಬ್ರ್ಯಾಂಡಡ್ ಯೂಸ್ ಮಾಡ್ಬೋದು. ಅಮೆಝಾನದ್ದು, ಫ್ಲಿಪ್ಕಾರ್ಟದ್ದು ಟೇಪ್ಗಳು ಸಿಗ್ತಾವೆ. ಅವುಗಳು ನಿಮಗೆ 3000 4000ಕ್ಕೆ ಸಿಗುತ್ತೆ ಒಂದೊಂದು ರೋಲು. ಸ್ವಲ್ಪ ತುಟ್ಟಿ ಇರ್ತದೆ. ಸೊ ಅದು ನೀವು ಅಫೋರ್ಡ್ ಮಾಡ್ತೀವಿ ಅಂದರೆ ಅದನ್ನು ಯೂಸ್ ಮಾಡ್ಬೋದು. ಸೊ ಟೇಪ್ ನಿಮ್ಗೆ ಎರಡು ರೀತಿಲಿ ಆಪ್ಷನ್ ಅದ. ಒಂದು ಪ್ಲೇನ್ ಟೇಪು ನಾರ್ಮಲಿ ನಾವು ಮನೆಗೆಲ್ಲ ಯೂಸ್ ಮಾಡ್ತಿರ್ತೀವಿ, ಟ್ರಾನ್ಸ್ಪರೆಂಟ್ ಇರ್ತದೆ. ಅದರ್ವೈಸು ನೀವು ಬ್ರ್ಯಾಂಡದ್ದು ಟೇಪ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬರೋದು ಸ್ಟ್ರೆಚ್ ರ್ಯಾಪ್ ರೋಲ್ ಅಂತ ಹೇಳ್ಬಿಟ್ಟು. ಸ್ಟ್ರೆಚ್ ರ್ಯಾಪ್ ರೋಲ್ ಅಂದರೆ ಏನು ಅಂತ, ಸೊ ಇದು ಏನಿರುತ್ತೆ ಅಂದರೆ ಇದು ಒಂದು ರೀತಿಯಿಂದ ನೋಡ್ಬೇಕಂದ್ರೆ ಟೇಪ್ ಥರನೇ ಇರ್ತದೆ ಸ್ಟ್ರೆಚ್ ರ್ಯಾಪ್ ರೋಲ್ ಅಂತ ಹೇಳಿ. ಸೊ ಇದು ಹೆಂಗಿರ್ತದೆ, ಯಾವಾಗ ಯೂಸ್ ಮಾಡ್ತೇವೆ ಅಂದ್ರೆ ಯಾವುದಾದ್ರು ಒಂದು ಪ್ರಾಡಕ್ಟ್ ಏನಿರ್ತದೆ ಅಂದರೆ ಇವಾಗ ನಾವು ನಾರ್ಮಲಿ ನಾನು ಹೇಳ್ತಾ ಇರೋದು ಒಂದು ಇಯರಿಂಗ್ಸ್ ತೊಗೊಂಡು ಯಾರೋ ಆರ್ಡರ್ ಮಾಡಿದಾರೆ, ಆ ಇಯರಿಂಗ್ಸ್ನ ನಾವೇನು ಮಾಡ್ತೀವಿ, ಒಂದು ಬಾಕ್ಸ್ ತೊಗೋತೀವಿ, ಅದರಲ್ಲಿ ಪ್ಯಾಕ್ ಮಾಡ್ತೀವಿ ಅಂತ ಅನ್ಕೊಳ್ರಿ. ಸಮ್ಟೈಮ್ಸ್ ಏನಾಗುತ್ತೆ, ಖಾಲಿ ಇರುವಂಥ ಬಾಕ್ಸಲ್ಲಿ ಆ ಪ್ರಾಡಕ್ಟು ಅತ್ತ ಇತ್ತ ಹೊರಳಾಡುತ್ತೆ. ಸೊ ಇದು ಪ್ಯಾಕಿಂಗ್ ನಾವು ಮಾಡಿನೋ ಕಳಿಸ್ಬಿಡ್ತೀವಿ ಗಾಡೀಲಿ ಹಾಕಿ, ಸುಮಾರು ಪ್ರಾಡಕ್ಟ್ಗಳನ್ನ ಅವರು ತೊಗೊಂಡು ಹೋಗ್ತಿರ್ತಾರೆ ಬ್ರ್ಯಾಂಡ್ನವ್ರು, ಅಮೆಝಾನ್, ಫ್ಲಿಪ್ಕಾರ್ಟ್ದವರು, ಅವ್ರ ಹತ್ರ ತುಂಬಾ ಮಾಲ್ ಇರುತ್ತೆ ಒಮ್ಮೆ.
ಸೊ ನಿಮ್ಮದು ಕೂಡ ಅದರಲ್ಲಿ ಇಟ್ಟಿರ್ತಾರೆ. ಸೊ ಅದೇನಾಗುತ್ತೆ ಅಂದರೆ ಪ್ರಾಡಕ್ಟ್ ಆ ಕಡೆ ಈ ಕಡೆ ಹೋಗಿ ಹೋಗಿ ಸಮ್ಟೈಮ್ಸ್ ಏನಾಗುತ್ತೆ, ಅದು ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ. ಸೊ ಆ ಟೈಮ್ನಾಗ ಏನು ಮಾಡ್ತಾರೆ ಅಂದರೆ ಈ ಒಂದು ಏನು ಟೇಪ್ ಇರ್ತದೆ, ಇದನ್ನು ಏನು ಮಾಡ್ತಾರೆ, ಒಂದು ಪ್ರಾಡಕ್ಟ್ ಜೊತೆಗೇ ಪ್ಲಸ್ ನೀವು ಕಾರ್ಡ್ಬೋರ್ಡ್ ಒಳಗಡೆನೇ ಅಂಟಿಸ್ಬೇಕು ಅದನ್ನು, ಅಂದರೆ ಎಲ್ಲೂ ಅಲಗಾಡಬಾರ್ದು ಅದು, ಆ ರೀತಿ ಮಾಡಿಬಿಟ್ಟು ಕೂಡ ಪ್ಯಾಕಿಂಗ್ ಮಾಡ್ಬೋದು. ಸೊ ಇದು ಏನು ನೆಸಸರಿ ಅಂತ ನಾನು ಹೇಳ್ತಾ ಇಲ್ಲ, ಡಿಪೆಂಡ್ ಆಗುತ್ತೆ. ಸಪೋಸ್ ಆ ರೀತಿ ಏನಾದರೂ ಸಂದರ್ಭ ನಿಮ್ಗೆ ಬಂದರೆ ಸೊ ಈ ಒಂದು ಟೇಪನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟು ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಇ ಕಾಮರ್ಸ್ ಅಂದರೆ ಆನ್ಲೈನ್ ಸೆಲ್ ಮಾಡುವಾಗ ಆ ಒಂದು ಪ್ರಾಡಕ್ಟದು ವೇಟ್ ಎಷ್ಟಿದೆ ಅಂತ ಹೇಳಿ ಕೂಡ ನಾವು ನೋಡಿ ಅದರಲ್ಲಿ ಮೆನ್ಷನ್ ಮಾಡಬೇಕು. ಯಾಕಂದರೆ ನಮ್ಮ ಪ್ರಾಡಕ್ಟ್ನ ಬ್ರ್ಯಾಂಡ್ನವ್ರು ತೊಗೊಂಡು ಹೋಗ್ತಿರ್ತಾರೆ. ಸೊ ಆ ಟೈಮ್ನಾಗ ನೀವು ಕಳಿಸಿರೋ ಪ್ರಾಡಕ್ಟದು ವೇಟ್ ಕೂಡ ಹೇಳಬೇಕು, ಅಥವಾ ಅವರು ಚೆಕ್ ಮಾಡ್ತಾರೆ. ಬಟ್ ಆದರೂ ನಮಗೆ ಕರೆಕ್ಟ್ ಒಂದು ವೇಟ್ ಗೊತ್ತಾಗಬೇಕಂದ್ರೆ ಕಿಚನ್ ಸ್ಕೇಲ್ ಅಂತ ಬರ್ತದೆ, ಫೋಟೋಸ್ ಇಲ್ಲಿ ಹಾಕಿರ್ತೀನಿ ಕಿಚನ್ ಸ್ಕೇಲ್ ಅಂತ. ಸೊ ಅದನ್ನು ನೀವು ಯೂಸ್ ಮಾಡಿದ್ರೆ ಕರೆಕ್ಟ್ ಎಷ್ಟು ವೇಟ್ ಅದ ನಿಮ್ಮ ಪ್ರಾಡಕ್ಟದ್ದು ಅದನ್ನೇ ಅದು ಶೋ ಮಾಡ್ತದೆ. ಸೊ ಅದು ಬೇಕು ಅಂತಂದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಎಲ್ಲೂ ಕೂಡ ಇಲ್ಲಿ ನಾನು ಪ್ಯಾಕಿಂಗ್ ಮಾಡೋದಕ್ಕೋಸ್ಕರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲಾಟ್ಫಾರ್ಮ್ಗೋಸ್ಕರ ನಾನಿಲ್ಲಿ ಪ್ಯಾಕಿಂಗ್ ಮಟೀರಿಯಲ್ ತರಿಸೀನಿ. ಇದ್ರ ರಿವ್ಯೂನ ನೆಕ್ಸ್ಟ್ ವೀಡಿಯೋದಾಗ ಮಾಡ್ತೀನಿ ಅಂತ ತಪ್ಪದ ವೀಡಿಯೋ ನೋಡಿರಿ. ಅದರೊಳಗೆ ನಿಮ್ಗೆ ಇದ್ರ ಬಗ್ಗೆ ಕ್ವಾಲಿಟಿ ಆಯಿತು, ಪ್ರೈಸ್ ಆಯಿತು, ಹೆಂಗೆ ಆರ್ಡರ್ ಮಾಡಬೇಕು, ಯಾವುದಕ್ಕೆ ಆರ್ಡರ್ ಮಾಡೀನಿ, ಎಷ್ಟು ಆರ್ಡರ್ ಮಾಡೀನಿ, ಇದ್ರ ಬಗ್ಗೆ ಎಲ್ಲ ನಿಮಗೊಂದು ಐಡಿಯಾ ಬರ್ತದೆ. ನೀವು ಬೇಕಂದರೆ ಪರ್ಚೇಸ್ನ ಮಾಡ್ಬೋದು. ಸಣ್ಣ ಸಣ್ಣ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತಾ ಇದ್ದೀನಿ. ಇವತ್ತು ನಿಮಗೆ ಪ್ಯಾಕಿಂಗ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಆ್ಯಂಡ್ ಮತ್ತೇನಾದರೂ ಡೌಟ್ ಇದೆಯಾ, ಸೊ ಪ್ಲೀಸ್ ನಂಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕೇಳ್ಬೋದು. ನಾನು ಸಾಧ್ಯತೆ ಎಲ್ರಿಗೂ ಕೂಡ ಅಲ್ಲಿ ಉತ್ತರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ನಾಳೆ ವೀಡಿಯೋ ಇನ್ನು ಮ್ಯಾಲಿಂದ ರೆಗ್ಯುಲರ್ ಬರ್ತದೆ, ಡೈಲಿ ವೀಡಿಯೋ ಬರ್ತದೆ ನಂದು. ಸೊ ಡೈಲಿ ವೀಡಿಯೋನ ತಪ್ಪದೇ ನೋಡಿರಿ. ಅದ್ರ ಜೊತೆಗೂ ಕೂಡ ಸ್ಟಿಚಿಂಗ್ ಕಂಪ್ಲೀಟ್ ನಿಮಗೆ ಟ್ಯುಟೋರಿಯಲ್ ಬೇಕಪ್ಪ ಅಂತಂದರೆ, ಸೊ ಸ್ಟಿಚಿಂಗ್ ಬಗ್ಗೆ ಕೂಡ ವೀಡಿಯೋಸ್ ಮಾಡಬೇಕು ಅಂದರೆ ಪ್ಲೀಸ್ ನಂಗೆ ಕಮೆಂಟ್ ಸೆಕ್ಷನ್ನ ಮೆನ್ಷನ್ ಮಾಡಿರಿ. ಆನ್ಲೈನಲ್ಲೇ ನಾವು ಸೆಲ್ ಮಾಡುವಂಥ ಪ್ರಾಡಕ್ಟ್ಗಳನ್ನೇ ನಾವು ಸ್ಟಿಚ್ ಮಾಡೋನು. ಆ್ಯಂಡ್ ಅದನ್ನು ಕಲಿಯೋನು ಯಾರಿಗೂ ಗೊತ್ತಿಲ್ಲ ಅಂದರೆ ನೀವು ಕಲಿಬೋದು. ಸೊ ಅದರಿಂದ ಮುಂದುವರ್ಕೊಂಡು ನೀವು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಓಕೆ, ಸೊ ಆ ರೀತಿ ಏನಾದರೂ ನಿಮ್ಗೆ ಐಡಿಯಾಸ್ ಬೇಕು, ನಾವು ಆ ರೀತಿ ವೀಡಿಯೋಸ್ ಮಾಡಿರಿ ಅಂದರೆ ಸೊ ಪ್ಲೀಸ್ ನಂಗೆ ಕಮೆಂಟ್ ಸೆಕ್ಷನ್ನ ಮೆನ್ಷನ್ ಮಾಡಿರಿ. ಇದು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಇ ಕಾಮರ್ಸ್ ಅಥವಾ ಮನೆಯಿಂದಲೇ ಬಿಸ್ನೆಸ್ ಮಾಡೋದಕ್ಕೆ ನಾನು ಸುಮಾರು ಐಡಿಯಾಸ್ಗಳನ್ನ ಕೊಡ್ತಾ ಇದ್ದೀನಿ, ಬರುವಂಥ ವೀಡಿಯೋಸ್ಗಳಲ್ಲಿ ಕೂಡ ಕೊಡ್ತೀನಿ. ಸೊ ಇವಾಗ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅಥವಾ ಮುಂದೆ ಏನಾದರೂ ಯಾವಾಗ ಎನಿ ಟೈಮ್ ಡೌಟ್ ಬಂದರೂ ನೀವು ನಂಗೆ ಕಮೆಂಟ್ ಮಾಡಿರಿ. ಅದರ್ವೈಸು ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, shreya uttam ಅಂತ ಹೇಳಿ ನಂದು ಐಡಿ ಇದೆ. ಸೊ ಹೋಗ್ಬಿಟ್ಟು ಅಲ್ಲಿ ಕೂಡ ಈಸಿಲಿ ಸರ್ಚ್ ಮಾಡಿದ್ರೆ ಸಿಕ್ಬಿಡ್ತದೆ. ಸೊ ಹೋಗ್ಬಿಟ್ಟು ಅಲ್ಲಿ ಕೂಡ ನೀವು ನನ್ನನ್ನು ಫಾಲೋ ಮಾಡ್ಬೋದು. ಅಲ್ಲಿ ಕೂಡ ನೀವು ನನಗೆ ಕೆಲವೊಂದು ಡೌಟ್ಸ್ ಇದ್ದರೆ ಕೇಳ್ಬೋದು, ಬಟ್ ಚಾಟಿಂಗ್ ಮಾಡಲ್ಲ ಅಲ್ಲಿ. ಸೊ ಪ್ಲೀಸ್ ಏನಾದರೂ ಡೌಟ್ ಇದ್ದರೆ ಅಲ್ಲಿ ಹಾಕಿರಿ, ನನಗೆ ಕಳಿಸಿರಿ. ಸೊ ನಾನು ಬೇಕಂದ್ರೆ ಅಲ್ಲಿ ರಿಪ್ಲೈ ಮಾಡ್ತೇನೆ ಅಂತ. ಓಕೆ, ಸೊ ಇದು ನಂದು ಮಾಹಿತಿ. I hope ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ವೀಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ, ಮತ್ತು ಎಷ್ಟಾಗುತ್ತೋ ಅಷ್ಟು ನಿಮ್ಮಂಥ ಹೆಣ್ಮಕ್ಳಿಗೆ ಇದನ್ನು ವೀಡಿಯೋನ ಶೇರ್ ಮಾಡಿರಿ. ಓಕೆ, ಸೊ ಮತ್ತು ಹೊಸಬರಿದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಒಂದು ಚಾನಲಲ್ಲಿ ಬಿಸ್ನೆಸ್ ರಿಲೇಟೆಡ್ ಸುಮಾರು ಐಡಿಯಾಸ್ಗಳನ್ನು ತೊಗೊಂಬರ್ತೀನಿ, ವಿತ್ ಪ್ರಾಕ್ಟಿಕಲ್ ಕೂಡ ನಾನು ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಸೊ ಮುಂದಿನ ವಿಡಿಯೋದಾಗ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.